ನಾನೇ ಕಂಡಿಲ್ಲ ಹಚ್ಕೊಳ್ಳದೆ. ನೀವು ಹೋದ್ಸಲ ಹೋಗಿದ್ರಿ ಅಲ್ವಾ ಸ್ವಾಮಿ?
ಹೋದ್ಸಲ ಅದ್ರ ಹೋದ ವರ್ಷನೂ ಹೋಗಿದ್ನಲ್ಲ. ಅದೇ ಕಳ್ಸ್ಕೊಡಕ್ ಹೋಗಿದ್ದೆ.
ಹೋಗಿಲ್ವಾ?
ಸ್ವಾಮಿಗಳೇ ಕಳ್ಸ್ಕೊಡಕ್ ಹೋಗಿದ್ದೆ ನಾನು.
ನಾಳೆ ಬೆಳಿಗ್ಗೆ.
ಈ ವರ್ಷನೂ ಹೋಗಿದ್ದೆ ಹೋಗಿದ್ದೀನಿ ಸ್ವಾಮಿ, ಕಳ್ಸ್ಕೊಡಕ್ ನೀನು ಹೋಗ್ಲೇಬೇಕಲ್ವಾ?
ಸರಿ ಸ್ವಾಮಿ, ಹೋಗಿಲ್ವಾ ನೀವು?
ಹಾ, ಹೇಳ್ತಾ ಇದ್ದೀನಿ ಕಳ್ಸ್ಕೊಡಕ್ ನೀನು ಅಂತ.
ಅಲ್ಲ, ಒಂದ್ಸಲನೂ ಹೋಗಿಲ್ವಾ ಅಂತ ಚಿಕ್ಕದ್ರಿಂದ?
ಹೋಗಿದ್ದೆ, ಧರ್ಮಸ್ಥಳ ಹೋಗಿದ್ದೆ, ಕುಕ್ಕೆ ಸುಬ್ರಹ್ಮಣ್ಯ ಹೋಗಿದ್ದೆ.
ಹಾಯ್ ಹಲೋ ನಮಸ್ಕಾರ, welcome back to my channel Bruni Ambuja vlog. Guys, ಇವತ್ತು ನಾವು ಬಂದಿದ್ದೀವಿ ಯಶು ಅವ್ರ ಮನೆಗೆ. ಏನಂದರೆ ಇವತ್ತು ಯಶು ಮತ್ತು ಮನು ಹಾಗೆ ರಕ್ಷಿ ಶಬರಿಮಲೆಗೆ ಹೋಗ್ತಾಯಿದ್ರು. ಹಾಗಾಗಿ ಇಲ್ಲಿ ಪೂಜೆ ಇತ್ತು ಅಂತ ಹೇಳಿ ನಾವು ಶಾಪ್ನೆಲ್ಲ ಮುಗಿಸ್ಕೊಂಡು ಆಫ್ಟರ್ ಟೆನ್ ಓ ಕ್ಲಾಕ್ ನಾನು ಮತ್ತು ಹಬಿ ಭೂಮಿ ಎಲ್ಲ ಬಂದ್ವಿ. ಅಂದರೆ ಭೂಮಿ ಸ್ವಲ್ಪ ಬೇಗನೆ ಬಂದಿದ್ಲು, ನಾವು ಸ್ವಲ್ಪ ಲೇಟಾಗಿ ಬಂದ್ವಿ ಶಾಪ್ ಮುಗಿಸ್ಕೊಂಡು. ಆದರೆ ಇನ್ನೂ ಸ್ವಾಮಿಗಳ್ಯಾರು ಬಂದು ಮನೆ ಬಿಡುವಂಥದ್ದೊಂದು ಪೂಜೆನ ಮಾಡ್ತಾರೆ, ಅದನ್ನು ಮಾಡಲಿಕ್ಕೆ ಅಂತ ಹೇಳಿ ಅವ್ರು ಯಾರೂ ಬಂದಿರಲಿಲ್ಲ. ಆಲ್ರೆಡಿ ತುಂಬ ಟೈಮ್ ಆಗಿತ್ತು, ಇವ್ರು ವೆಯ್ಟ್ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಎಲ್ಲರೂ ಹುಡುಗರುಗಳು, ನಮ್ಮ ಹುಡುಗರುಗಳು ಜೀವು ಇರ್ಬೋದು, ಗುರು ಇರ್ಬೋದು, ಮನು, ಯಶು ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ರು. ನೋಡಿ ಗೈಸ್ ಹೇಗಿದೆ ಅಂತ ಹೇಳಿ ಇವ್ರ ಮಾತುಕತೆ
ನಂಗೆ ಹಾಕ್ಸ್ಕೋಬೇಕು ಮಾಲೆಗಳ. ಹಾ.
ನೀವ್ ಯಾಕೆ ಕೊಯ್ತೇಲ್ವಲ್ಲ?
ಓ ಸರ್, ಇದು ಒಂದ್ ಸೆಲ್ಫಿ ಬೇಕಿತ್ತು ಸ್ವಾಮಿಗಳಪ್ಪ, ಫೋಟೋ ತೆಗಿ.
ಅದೇ ಸರಿ ಕಡೆ.
ಫಿಲಮ್ ಮಾಡೋರಲ್ಲ ಇವರೇ ತಾನೆ ಅವರು.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಅವ್ರ ಹುಡುಗಿನೂ ಇವ್ರ ತರ ಸುಂಡೋಗವ್ರೆ.
ಸ್ವಾಮಿಗಳೇ, ನಾನು ನಿಮ್ ಕಲರವನೇ, ಅದ್ ನಿಮ್ಮಂಗ್ ಕರಿ ಬಟ್ಟೆ ಹಾಕಿಲ್ಲ ಸ್ವಾಮಿ, ಇಲ್ಲಿ ಬಿಳಿ ಬಟ್ಟೆ ಹಾಕಿದ್ರೆ ಏನ್ ಯೂನಿಫಾರ್ಮ್ ಅಪ್ಪ.
ಆಯ್ತು ಅಣ್ಣ, ನಾಳೆಯಿಂದ ಬಿಳಿ ಬಟ್ಟೆ ಹಾಕೊಂತೀನಿ.
ಏ ರೇಗಿಸ್ಬಿಡ ಇರು.
ನಾನೇ ಕಂಡಿಲ್ಲ ಹಚ್ಕೊಳ್ಳದೆ. ಇನ್ನೂ ಮನೆ ಬಿಡ್ಸಿಲ್ಲ, ಮನೆಯೆಲ್ಲ ಒಪ್ಪತ್ತೆ
ಏ
ಸ್ವಾಮಿಗಳೇ, ಸ್ವಾಮಿಗಳೇ, ಇಲ್ಲಿಂದ ಹನ್ನೆರಡು ಗಂಟೆ ಗಂಟ್ಲು ಟೈಮ್ ಇರ್ತದೆ.
ಬಿಡ್ಸಿಲ್ಲ.
ಬೆಳಗ್ಗೆ ಇರೋದು ಕ್ಲಾಸು, ಬೆಳಗ್ಗೆ ಮಾತಾಡ್ಬೇಕು ಇವಾಗೆಲ್ಲ.
ಕ್ಲಾಸು ನಾನು ಬೋದೆ ತಪ್ಪಿ.
ಇಲ್ಲ, ಓದ್ತಾ ನಿನ್ ಜೊತೆ
ಅಯ್ಯಪ್ಪ,
ನನ್ ಜೊತೆ ಓದಿಲ್ಲ ಅವನು.
ಓದಿಲ್ಲ. ಆಯ್ತು, ಫ್ರೆಂಡ್ಶಿಪ್ ಎಲ್ಲ ಎಷ್ಟು ಎಷ್ಟು ವರ್ಷದಿಂದಾನೆ?
ಎಲ್ಲ ಅಡುಗೆ ವೇಸ್ಟು ವೇಸ್ಟ್ ವೇಸ್ಟ್.
ಅಲ್ಲ, ನಿನ್ನ ಇವನು ಫ್ರೆಂಡ್ಶಿಪ್ ಎಷ್ಟು ವರ್ಷ ಚೆನ್ನಾಗಿಲ್ವಾ?
ಆ ಎಲ್ಲ ಇವರು ಚೆನ್ನಾಗಿರ್ಲಿಲ್ಲ ಅಂತ ಎಲ್ಲಿ ಕೆಜಿ ಸೂಪರ್ ಆಗಿರುತ್ತೆ.
ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಕೈ.
ಕಾಲ್ ಬಿಡ್ರಿ.
ಎಲ್ಲ ಮಾತಾಡ್ತಿದ್ದಂಗೆ ಸ್ವಾಮಿಗಳು ಬಂದರು. ಅವರು ಊಟ ಪ್ರಸಾದ ಎಲ್ಲ ಮಾಡಿಕೊಂಡು ನಂತರ ಮನೆ ಬಿಡೋವಂಥದ್ದು ಇರುತ್ತೆ. ಹಾಗಾಗಿ ಭಜನೆ ಊಟ ಪ್ರಸಾದ ಎಲ್ಲ ಮುಗಿಸೋಷ್ಟರಲ್ಲಿ ಇವರು ಹೊರಗಡೆ ಕುತ್ಕೊಂಡು ಅಭಿ ಮತ್ತು ಹುಡುಗರು ಹೇಗೆಲ್ಲ ಮಾತಾಡ್ತಿದ್ದಾರೆ ನೀವೇ ನೋಡಿ. ಇವ್ರು ನೋಡಿ ಗೈಸ್, ಈಗ ಮಟ್ವ ಕುತ್ಕೊಂಡ್ಬಿಟ್ಟು ಮಾತುಕತೆನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಫುಲ್ಲು ಫನ್ನಿ ಆಗಿತ್ತು. ಬಟ್ ಇದನ್ನು ಡೈರೆಕ್ಟ್ ವೀಡಿಯೋ ಹಾಕಲಿಕ್ಕೆ ಅಲ್ಲಿ ಸಾಂಗ್ ಬಂದ್ಬಿಟ್ಟಿತ್ತು. ಭೂಮಿ ಏನೋ ಮೊಬೈಲ್ ನೋಡ್ತಾಯಿದ್ಲು, ಹಾಗೆ ನಾನು ಆಫ್ ಮಾಡು ಅಂತ ಹೇಳೋದು ಮರ್ತುಬಿಟ್ಟೆ. ಹಾಗಾಗಿ ಇದನ್ನ ಡೈರೆಕ್ಟ್ ವಿಡಿಯೋ ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ ಆಗುತ್ತೆ ಆಗುತ್ತೆ. ಹಾಗಾಗಿ ನಾನು ವಾಯ್ಸ್ ಕೊಡ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಮಕ್ಕಳಿಗೆ ಬಿ ಕಾಲು ಎಳೆಯೋದು, ಬಿಗೆ ಆ ಮಕ್ಳು ಕಾಲು ಎಳೆಯೋದು ಇದೇ ಆಗಿಬಿಟ್ಟಿತ್ತು. ಫುಲ್ಲು ಫನ್ನಾಗಿತ್ತು ವಿಡಿಯೋ ಅಂತೂ, ಸಖತ್ತಾಗಿತ್ತು. ಬಟ್ ಅದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕಂದರೆ ಡೈರೆಕ್ಟ್ ವಾಯ್ಸ್ ಹಾಕೋಕ್ಕಾಗ್ತಿಲ್ಲ. ಹಾಗಾಗಿ ಲಾಸ್ಟಲ್ಲಿ ನಾನು ನೆನ್ಕೊಂಡು ಅವಳ ಮೊಬೈಲ್ ಆಫ್ ಮಾಡಿಸ್ತೀನಿ, ಆವಾಗ ಸ್ವಲ್ಪ ವಾಯ್ಸ್ ಕೊಡ್ತೀನಿ ಅಷ್ಟೇ. ಡೈರೆಕ್ಟಾಗಿ ನೋಡಿ.
ಯಾವ ಪಾಯಿಂಟ್ ಆಗ್ತದೆ?
ಈ ತರ ಪಾಯಿಂಟ್ ಹಾ, ಸ್ಟಾರ್ಟ್.
ಇ- ಇನ್ನು ಅವನಿಗೆ ಸ್ಟಾರ್ಟ್ ಮಾಡೋಣ. ಇದು ನಾನೊಂದ್ ಎರಡು ಫೋಟೋ ಕಳಿಸ್ತೀನಿ, ಎಡಿಟ್ ಮಾಡಿ ನಾನು ಕೊಡ್ಬೇಕದು.
ಸರಿ ಅಣ್ಣ.
ಮಗ ಬ್ಯಾನರ್ ಎಷ್ಟು ಬೇಕಾಗದು?
ಕಡಿಮೆ ಅಣ್ಣ.
ಮುನ್ನೂರು ಅಲ್ಲ, ಇಲ್ಲಿ
ಏ ಇನ್ನೂ ಚೆನ್ನಾಗ್ ಮಾಡುತ್ತೆ.
ತಿಥಿ ತಿಥಿ ಕೊಡಿಸ್ತಾರಲ್ಲ ಅಂತವೇನಾರು
ಅಂತವೇ ಸಾಕು.
ಆರ ಆರ ಚೆಂಡು ಹೂವು ಹಾಕ್ತೀರಾ?
ಚೆಂಡು ವಾರಣ
ಚೆಂಡು ಹಾರ ಹಾಕಿ ಎಲ್ಲ ರೆಡಿ ಮಾಡಿಸಿ.
ಅವೆಲ್ಲ ಹೇಳ್ತಲ್ವಾ, ಸಿಗುತ್ತೆ ಸಿಗುತ್ತೆ.
ಎಲ್ಲ ಸುದ್ದ.
ಡಿಸ್ಕಸ್ ಮಾಡೋದಲ್ಲ ಅದು.
ಅದಕ್ಕೋಸ್ಕರ ಮನೇಲಿ ಕೂತ್ಕೊಂಡು ಕ್ಯಾಂಡಲ್ ಬೆಂಕಿ ಹಾಕೊಂಡು ಹಿಂಗ್ ಹಾಕೊಂಡಿರೋದು ಕರ್ಗ.
ಕ್ಯಾಂಡಲ್ ಎಲ್ಲ ಹುಲ್ಮೆದೆಗ ಹಾಕ್ಬಿಟ್ಟು ಅಲ್ಲಿ ಕುಂತಿದ್ದು ಆ ಅವ
ಹಿಂಗೆ ಹೆಂಗೆ ದಬಾಕೊಂಡಿರ್ತೀನಿ.
ಬೆಂಕಿ ಇಡೋಕ್ ಮುಂಚೆ ಬೆಂಕಿ ಇಲ್ಲ ತಾನು ಕರ್ತಾರಪ್ಪ.
ಇವ್ರ ಹೆಂಗದ ಇವ್ರ ಪಕ್ಕದಲ್ಲಿದ್ದ.
ಏನ್ ಸರ್ ಸಮಾಚಾರ? ಇವ್ರು ಹಂಗಲ್ಲ, ನಾನೇನ್ ಮಾಡಿದೆ ಒಂದಿನ ನಮ್ಮ ಮನೆಗೆ,
Happy birthday, thank you YouTube.
ಇಲ್ಲ ಇಲ್ಲ, ಇಲ್ಲಿ ಕೇಳು,
ಆ ಈಗ ಹೇಳ್ತೀನಿ ಕೇಳು, ನ- ನಮ್ಮ ಮನೇಲಿ ಒಂದ್ ಫಂಕ್ಷನ್ ಇತ್ತು.
ಇವ್ರು ಬಂದಿದ್ದ.
ಆಗ ನಾನ್ ಮಲ್ಕೊಳ್ಳಲ್ಲ ತೊಂದ್ರೆ ಆಗುತ್ತೆ, ನಿನ್ನಂತವ್ರ ಜೊತೆ ಮಲ್ಕೊಳ್ಳಲ್ಲ ತೊಂದ್ರೆ ಆಗುತ್ತೆ ಅಂದ್ರು.
ನಿನ್ನಂತ ಜೀವ ಹತ್ರ.
ಅದಕ್ಕೆ ನಾನಂದೆ ಇರು ಇರು ಹೇಳ್ತೀನಿ.
ಇಲ್ಲ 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 ಇಲ್ಲ, ತಪ್ಪು ಹೇಳ್ತಾ ಇಲ್ಲ.
ಆಗೇನಾಯ್ತು, ನೀನು ಸಪ್ರೇಟ್ ಮಲ್ಕೊಂಡೆ, ನಾನು ನೀನು ಇವರೆಲ್ಲ ಗ್ರೂಪ್ ಅಲ್ಲಿ ಮಲ್ಕೊಂಡ. ಇವನ್ ಏನ್ ಮಾಡ್ದ, ನಾನು ಇಂಡಿವಿಜುವಲ್ ಆಗಿ ಮಲ್ಕೋಬೇಕು ಅಂದಲ್ಲ, ಇವ್ನ್ ಸಪ್ರೇಟ್ ಆಗಿ ಒಂದ್ ರೂಮ್ ಕೊಟ್ಟು ಇವನ್ ಏನ್ ಮಾಡ್ದೆ, ಕಿಟಕಿ ಎಲ್ಲ ಹಾಕ್ಬಿಟ್ಟು ಡೋರ್ ಎಲ್ಲ ಹಾಕ್ತ, ಡೋರ್ ಹಾಕೊಂಡು ಮಲ್ಕೊಂಡ.
ಏನ?
ಹಾಗೆ ಇವನಂದ, ಅಣ್ಣ ನಂಗೆ ಶೆಕೆ ಐತೈತೆ ಅಂದ. ಸರ್ ಎ ಸಿ ಇದೆ ಫ್ಯಾನ್ ಇದೆ ಅಂದ್ರು.
ಎಷ್ಟ್ ರೂಮ್ ಐತೆ ಈಗ?
ಸರ್ ಇವ್ರು ಸಪ್ರೇಟ್ ಇಂಡಿವಿಜುವಲ್ ರೂಮು, ನೀವು ನಮ್ ಜೊತೆ ಇದ್ದೀರಿ, ನಮ್ ಗ್ರೂಪ್ ಅಲ್ಲಿ ಇದ್ದೀರಿ,
ಈಗ ನಾನೆಲ್ಲಿದ್ದೀನಿ? ಗ್ರೂಪ್ ಅಲ್ಲಿ ಇದ್ದೀನಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಈಗ ನಾನು ನಾನು
ನಿಮ್ಗೆ ಅರ್ಥ ಆಗೋ ತರ ಹೇಳೋದು.
ಏ ಅವ್ನ್ ಬಿಡು, ಬಿಟ್ಟಾಕ ಬಿಟ್ಟಾಕು
ಹಾ, ನೀವು ನಮ್ ಜೊತೆ ಇದ್ದೀರಿ.
ಹೋಗೋ ಮುಖ.
ಇವ್ರು ಕೇಳಿದ್ರು, ನಾನಂದೆ ಸರಿ
ಅಷ್ಟೇ.
ನೀವಿಬ್ರಿದ್ರ ಮೂರ್ ಜನ ಇದ್ರು.
ಎ ಸಿ ಎ ಸಿ ಬೇಕೋ ನಿಮ್ಗೆ ಫ್ಯಾನ್ ಬೇಕೋ ಅಂತ ಇವ್ರು ಕೇಳಿದೆ.
ಬಿಡಾಕ ನಾವ್ ಹೇಳಲ್ಲ ನೀನು.
ನನಗೆ ಎ ಸಿ ಬೇಕು ಅಂತಂದ್ರು.
ಈಗ ಇವ್ನ್ ಹೆಂಗ್ ನಿಂಗ್ ಕಲರ್ ಬಂದ ಅದ್ ಹೇಳು.
ಹೇಳ್- ಹೇಳ್ತೀನಿ ಸ್ಟೋರಿ ಹೇಳ್ತಿಲ್ವಾ, ಎ ಸಿ ಡಮ್ಮನ್ಲಿರೋದು, ಇವ್ರು ಎ ಸಿ ಹಾಕೊಂಡ್ರು.
ಎ ಸಿ ಡಮ್.
ಆಮೇಲೆ ನನ್ ಕೂಗಿದ್ರು, ಅಭಿಯವ್ರೆ ಏನ್ ಮಾಡ್ತಾ ಇದೀರ ಅಂದ್ರು. ಸರ್ ಮಲ್ಗಿದೀನಿ ಸರ್ ಅಂದೆ. ಬನ್ರಿಲ್ಲಿ ಸೊಳ್ಳೆ ಕತ್ತೈತೆ ಅಂದ್ರು. ಅದಕ್ಕೆ ನಾನಂದೆ, ಓ ಸರ್ ಸಾರಿ ಸರ್, ಅದೇನೋ ಲಿಕ್ವಿಡ್ ಬೇಕಾದಿಲ್ಲ ಸರ್, ಸೊಳ್ಳೆ ಬತ್ತಿ ಕೊಡ್ತೀವಿ. ಇವ್ರು ಹಚ್ಚವ್ರೆ, ಆ ಹೊಗೆಗೆ ಕಪ್ ಆ ಹೊಗೆ ತುಂಬಿ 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 ಕಪ್ಕೊಂಡ್ರು ಸರ್.
ನಾನ್ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಸೊಳ್ಳೆ ಬತ್ತಿ ಹೋಗಿಕ್ಕೆ ಸುಂಡ ಬರಲ್ಲ.
ಹ್ಮ್. ಆ ಇದ್ರಿಂದ ಕಲರ್ ಚೇಂಜ್ ಆಗ್ಬಿಟ್ರು. ಅಷ್ಟ್ ಬಿಟ್ರೆ ಇಲ್ಲಿ ಇವ್ರದ್ರಲ್ಲಿ ಏನೂ ತೊಂದ್ರೆ ಇಲ್ಲ.
ನಿಮ್ದು
ನಾ ಹೇಳಿದ್ವ ಸರ್ ಅವಾಗ್ಲೇ,
ಹೇಳಿದ್ರಲ್ಲ ಹೋಲ್ಮೇಲೆ.
ಬೆಂಕಿ ಇದು ಒಲ್ಮೆದೆ.
ಇವ್ರು ಅದನ್ನೇ ಕೇಳ್ತಾರೆ ಸರ್ ಇವ್ರು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಫಿಲಮ್ ಫಿಲಮ್ ಬಗ್ಗೆ ಹೇಳಿ ನೀವು ಒಂಚೂರು.
ಇನ್ಸ್ಟಾಗ್ರಾಮ್ ಹತ್ರ ಕೋಟಂಗಿ
ಹೆಂಗ್ ಪ್ರಮೋಷನ್ ಮಾಡೋದು ನಿಮ್ ಅಂಗಡಿ ಕಡೆಯಿಂದ?
ನನಗೆ ಇಮ್ಯಾಜಿನೇಷನ್ ಆಗ್ತಾ ಇಲ್ಲ, ಅದು ಅಷ್ಟು ಹಾರ್ಡ್ ಆಗ್ಬಿಟ್ಟಿದೆ.
ಈಗ ನಿಮ್ ಅಂಗಡಿ ಕಡೆಯಿಂದ ಅವ್ರು ಫಿಲಮ್ ಮಾಡ್ಬೇಕು ನೀವು. ಆ
ಇವ್ರ ಫಿಲಂ ಬಗ್ಗೆ ಏನ್ ಹೇಳೋದು,
ಪರವಾಗಿಲ್ಲ.
ಈಗ ನಿಮ್ ಅಂಗಡಿಲಿ ಅವ್ರದ್ದು ಶರ್ಟ್ಗಳು ತಗೊಳ್ಳಿ, ಅವ್ರದ್ದು ಬಟ್ಟೆದು.
ಜಾನು
ಫಿಲಮ್ ಅದೇನ್ ಹೆಸರು ಸರ್ ಇವ್ರು ಹಾಕಿದ್ದು?
ಅಂತರ್ಜಿ ಅಂತ ಆ ಶರ್ಟ್ ಏನಾದ್ರು ಮಾಡಿಸ್ತೀರಾ?
ಅದೇ ಸರ್ ತುಂಬಾ ಜನ ಬರ್ತಾವ್ರೆ.
ಕೇಳಿ ಕೇಳಿ ಡೆವಿಲ್ ಪಿಕ್ಚರ್ ಶರ್ಟ್ ನಂಗೆ ಅಂತರ್ಜಿ ಹಾಕ್ಸ್ತೀನಿ ಅಂತ ನಾನ್ ಬೇಡ ಬೇರೆ
ಚೆನ್ನಾಗಿವೆ, ಬೇಕೇ ಬೇಕು ಬೇಕಂದ್ರೆ
ಡೆವಿಲ್ ಹೋಯ್ತು ಬಿಡಿ ಸರ್
ಡೆವಿಲ್ ಅಂತ.
ಹೊಲ್ಸ್ಕೊಬೋದಲ್ಲ, ಚೆನ್ನಾಗಿವೆ.
ಅದು ಯಾವಾಗ
ಈಗ
ಡೆವಿಲ್
ಕ್ಯಾರೆಕ್ಟರ್ ಬಂತು ಆಗ್ಲೇ ಹೋಯ್ತು.
ಆ ಥರ ವರ್ಕ್ ಎಲ್ಲ ಮಾಡಿಸ್ಬೋದು
ಡೆವಿಲ್ ಹೋಯ್ತು ಸರ್, ಹೋಯ್ತು ಬಿಡಿ ಸರ್ ಅದು.
ನಾನ್ ಬರೀ ಟೀಸರ್ ಹೇಳ್ಬಿಟ್ಟೆ.
ಅದೇ ಸಖತ್ತಾಗೈತೆ ಅಂತ ಫಿಲ್ಮ್ ಅಂತ.
ಅದು ಈಗ ಹೊಸ್ದಾಗ್ ಬತ್ತಲ್ಲ ಸರ್, ಅದು ಫಿಲಮ್ ಸರ್ ಅದೇ ನಿಮ್ದೇ.
ಅದಕ್ಕೆ ಅದೇ ಸೀರೆಗಳೆಲ್ಲ ಹೊಸ ಹೊಸ ಮಾಡಿದಾಗ ಕಳ್ಸ್ಕೊಡ್ತೀಯ,
ಈ ಫಿಲಮ್
ಇದ್ಯಾವ್ದೋ ಹೊಸ ಪ್ರತಿಭೆ.
ನೆನಪಲ್ಲಿ ಇರ್ತವೆ ಅಂತ.
ಅದು ಟೀಸರ್
ಅಲ್ಲ, ಟ್ರೈಲರ್
ಹ್ಮ್
ಟ್ರೈಲರ್ ಬಿಟ್ಟಿಲ್ಲ ಇನ್ನು.
ನೆಕ್ಸ್ಟ್
ಅಲ್ವಾ, ಅದಕ್ಕೆ ಕಳ್ಸು
ನೆಕ್ಸ್ಟ್
ಸರ್. ಅದಕ್ಕೆ ಏನ್ ಮಾಡಿ ಗೊತ್ತಾ?
ನಿನಗೆ ತೋರ್ಸಕ್ಕೆ ನೆಕ್ಸ್ಟ್ ಟೈಮ್.
ಅದು ಮಾರ್ಕೋ ಕಾಂಪಿಟೇಷನ್ ಅಂತ
ಮಾರ್ಕೋ
ಹೆಂಗ್ ಅವಾಯ್ಡ್ ಮಾಡೋದು
ಹ್ಮ್
ನಾವೆಲ್ಲ ಹಿಡ್ದು ನಿಲ್ಸಕ್ಕಾಗಿಲ್ಲ.
ಇಲ್ಲಕ್ಕೆ ತಡೆಯಕ್ಕಾಗಲ್ಲ.
ಬೌನ್ಸರ್ ನಾವೇ ಬೌನ್ಸರ್ ಆಗ್ಬೇಕಾಯ್ತದೆ.
ಏಯ್, ನೀನ್ ಎಲ್ಲಿ ಬೋನ್ಸರ್ ಆಗತ್ತ ಅಂದು
ಅಂದ್ರೆ ನಿಂದು ಹೊಸ ಸೀರೆ ಹೊಸ
ಏನ್
ಜೀವೋ ಜೀವೋ ಯಾವ ಮೂವಿ?
ಸುತ್ತಿ ಮಡ್ತಿ ಗೋಲ್ಕ ಹಾಕೊಂಡು
ಸೈಡ್ ಬನ್ನಿ ಏನಾದ್ರು.
ಶಾರ್ಟ್ ಮೂವಿ ತೆಗಿತಾನೆ
ಯಾವುದು?
ಮೊನ್ನೆ ಹೊಸ
ಯೂಟ್ಯೂಬ್ ಅಲ್ಲಿ.
ಅದೇ ಯಾವುದು?
ಬೌನ್ಸರ್ ಅಂದ್ರೆ ಏನು?
ಅಂತರ್ಜಿ ಅಂತ.
ಬರೀ ಏನ್ ಹಿಂಗ್ ಹಿಡ್ಕೊಂಡು
ಹಾ,
ಅಂತರ್ಜಿ
ಹೋಗಕ್ಕಾಗಲ್ವಾ? ಈ ಬಾಡಿ
ಅಂತರ್
ಅಂತರ್ಜಿ.
ಅಂತರ್ಜಿ
ಇದ್ರಲ್ಲೇ ಇರ್ಬೇಕಾ?
ಅಂತರ್ಜಿ.
ಬಾಡಿನೇ ಇರ್ಬೇಕಾ?
ಬಂದದ ಈಗ ಫುಲ್ಲು ಬಿಟ್ಟಿಲ್ವಾ?
ಇನ್ನೂ ಬಿಟ್ಟಿಲ್ಲ ಅಕ್ಕ, ಈಗ ಡಬ್ಬಿಂಗ್ ನಡೀತಾ ಇದೆ.
ಫ್ರೀ ಪ್ರಮೋಷನ್ ಬೇಕಾ?
ಅಂದ್ರೆ ನಮ್ದು ಬಜೆಟ್ ಫಸ್ಟ್ ಟೈಮ್ ಮಾಡ್ತಿರೋದು.
ಜೀವೋ, ಫ್ರೀ ಪ್ರಮೋಷನ್ ಬೇಕಾ?
ಮಾಡ್ಕೊಡ್ತಾರೆ. ಇಲ್ಲ, ಅವತ್ ಕಳ್ಸಿದೆ, ನಿಮ್ಗೂ ಕಳ್ಸಿದೀನಿ ನಾನು. ನಿಮ್ದು ಯೂಟ್ಯೂಬ್ ತೆಗೀರಿ, ಅಲ್ಲ ಇನ್ಸ್ಟಾಗ್ರಾಮ್ ತೆಗೀರಿ.
ಕಳ್ಸಿದ್ಯಾ? ಅದು ನನ್ಗೆ ಫುಲ್ಲು ಬರ್ಲಿಲ್ವಲ್ಲ, ಎಲ್ಲ ಇಲ್ವೇನೋ ನಾನು.
ಆ, ಅದು ಟೀಸರ್ ಅಷ್ಟೇ, ಓದ್ಬೇಕು ಅದಕ್ಕೆ ಕೆಳಗಡೆ.
ಹೌದಾ, ಓದ್ಬೇಕು.
ನಮಗೂ ಕಳ್ಸಿ ಸರ್, ಅದು ಸ್ಟೇಟಸ್ ಹಾಕತ್ತೀನಿ.
ಆಯ್ತಾಯ್ತು, ಮೆನ್ಷನ್ ಮಾಡಿದೆ ಅನ್ಸುತ್ತೆ ನಾನು.
ಏ, ಯಾರ್ಯಾರು ಮಾಡ್ತಾ ಇರೋದು?
ಸರ್ ಸರ್
ಹಾ, ಏ ಫೋನಲ್ಲೇ ಮಾಡ್ತಾರೆ.
ನೀನೇ ಹೀರೋನಲ್ಲಿ?
sir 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 sir
ಇಲ್ಲ, ಅದು heroine base film.
ಹೌದಾ?
sir ಕೂಗಿ ಸರ್. ಸರ್, ನಮ್ಗೊಂದು ಕ್ಯಾರೆಕ್ಟರ್ ಸರ್, ಒಂಚೂರು ಒಂದ್ ಸೆಕೆಂಡ್ ಬರಂಗೆ.
ಸರಿ, ನೆಕ್ಸ್ಟ್ ಟೈಮು. ಹಾ
ಹಾ
ಕಷ್ಟ ಐತೆ ಅವ್ರ.
ಹಿಂಗ್ ಬಂದ್ ಹಿಂಗ್ ಹೋಗಕ್ಕೆ.
ಓ, ಆದ್ರೂ ಜೀವ ಸಕ್ಕದಾಗೈತೆ.
ಸರ್, ನೋಡಿ ಸರ್, ದಯಮಾಡಿ ಸರ್.
ನೀನ್ ಮಾಡಿದೆಲ್ಲ ಯಾಕೆ ಸೂಪರ್ ಆಗೈತೆ ನಿಜವಾಗ್ಲೂ.
ತುಂಬಾ ಚೆನ್ನಾಗಿದೆ ಸರ್.
ಒಂದ್ ಸ್ವಲ್ಪ ಆದ್ರೂ ಸಕ್ಕದಾಗಿದೆ ನಿಜವಾಗ್ಲೂ.
ಸರ್ ನೀವು ಸರ್ ಅಂಡಮಾನ್ ನಿಕೋಬಾರಲ್ಲಿ ಬ್ಯಾಕ್
ದೇವರಾಣೆ ಅನ್ನಣಿಗೂ ಸುಳ್ಳು ಹೇಳ್ತಾ ಇಲ್ಲ. ಅವ್ನು ತೋರ್ಸ್ಕೊಂತ ಸೀರಿಯಸ್ ಆಗಿ ಹೇಳ್ತಾ ಇದೀನಿ
ಹಾ ಏನೇನು ಏನೇನು?
ಅಲ್ವಾ? ಏ ಭೂಮಿ ಅಕ್ಕನೂ ಹೇಳ್ತಾಳೆ ನೋಡಿದಂತ ಅವಳು ಚೆನ್ನಾಗಿದೆ. ದೇವರಾಣೆ ಚೆನ್ನಾಗಿದೆ ಅದು, ನಂಗೆ ಇಷ್ಟ ಆಯ್ತು.
ಅಂಡ
ಇಲ್ಲಿ ಇಲ್ಲಿ ಕೇಳಿ ಇಲ್ಲಿ.
ಇವ್ರಿಗೊಂದೆಲ್ಲ ಚಾನ್ಸ್ ಕೊಡಕ್ಕಾಗಲ್ಲ ಸರ್ ಇವ್ರಿಗೆ.
ಫ್ರೇಮು ಫ್ರೇಮು ಹಾಕಿದ್ದಲ್ಲ. ಬೇಡ, ಅವ್ನು ಮಾಡ್ಲಿ ಈಗ ಸದ್ಯಕ್ಕೆ ಆಮೇಲೆ.
रुको जरा, सबर करो.
ಫಿಕ್ ಮಾಡಲ್ಲ ನೀವು.
ವಿ ಎಫ್ ಎಕ್ಸ್ ಈ ಅವತಾರ್ ಪಿಕ್ಚರ್ ಯೂಸ್ ಮಾಡೋದ್ರಲ್ಲ, ಅವ್ರನ್ನೇ ಕರ್ಕೊಂಡಿರೋದು.
ಓ,
ಏ ಬೇಡ ಸರ್, ಅಂದ್ರೆ ನಿಮ್ದು ಬ್ಯಾಕ್ ಗ್ರೌಂಡ್ ಒರಿಜಿನಲ್ ಚೆನ್ನಾಗಿದೆ. ಅಂಡಮಾನ್ ನಿಕೋಬಾರ್ ತೆಗ್ದಿದ್ರಲ್ಲ.
ಅದು ದುಡ್ಡೆಲ್ಲ ಹಾಕಿದ್ರು ಯಾರು?
ಹಾ ಅಕ್ಕ, ಇದು ಬಜೆಟ್ ಫ್ರೆಂಡ್ಲಿ, ನಾವು ದುಡ್ಡೇ ಖರ್ಚು ಮಾಡಿದ ನಾಲ್ಕರಿಂದ ಐದು ಸಾವಿರ ಅಷ್ಟೇ.
ದುಡ್ಡು ಹಾಕಿರೋರು
ಯಾರ್ ಸರ್ ಫ್ರೆಂಡು ದುಡ್ಡು ಹಾಕಿರೋ ಬಜೆಟ್ ಫ್ರೆಂಡ್ಲಿ
ಯಾಕಂದ್ರೆ
ನಾನು ಏನಾದ್ರು ಆಕ್ಟ್ ಮಾಡಿದ್ನಲ್ಲ.
ಯಾರು ಸರ್?
ಕ್ಯಾಮ್ರಾನು ಇಲ್ಲ, ಬರೀ iPhone camera.
ಸರ್ budget budget Friendly ಯಾರು ಸರ್? ಬಜಾಜ್ ಕಂಪ್ನಿ ಅವರ ಸರ್ ಅವರು?
ಏಯ್, ಅದನ್ನ ಜೋಕ್ ಮಾಡೋದಲ್ಲ, ಅವ್ನು ಮಾಡೋನಲ್ಲ, ಗ್ರೇಟ್ ಅದು.
ಅಂದ್ರೆ ಐಫೋನ್ ಕ್ಯಾಮ್ರಾದಲ್ಲಿ ಕ್ಯಾಮ್ರಾ ಶೂಟ್ ಮಾಡಿರೋದು.
ಹಾ,
ನಾವು ಹುಡುಗ್ರೆ ಫೋನ್ ಅಲ್ಲಿ ಮ್ಯೂಸಿಕ್ ಕಂಪೋಸಿಂಗ್ ಮಾಡ್ಕೊಂಡಿರೋದು.
ಐಫೋನ್ ಅಲ್ಲೇ ಮಾಡ್ಬೋದಂತಲ್ಲ.
ಐಫೋನ್ ಅದ್ರಲ್ಲಿ ಮಾಡ್ಕೊಂಡು.
ನೀವು ಒಂದ್ಸಲ ಹೋಗಿದ್ರಿ ಅಲ್ವಾ ಸ್ವಾಮಿ?
ಎಲ್ಲಿ ಎಲ್ಲಿ ಕನ್ಸಲ್ಲಿ
ಹೋದ್ಸಲ ಅದ್ರ ಹೋದ ವರ್ಷನೂ ಹೋಗಿದ್ನಲ್ಲ, ಅದೇ ಕಳ್ಸ್ಕೊಡಕ್ ಹೋಗಿದ್ದೆ ಸಾಂಗ್ಡೆ ಕಳ್ಸ್ ಸಾಂಗ್ಡೆ ಕಳ್ಸ್ಕೊಡಕ್ ಹೋಗಿದ್ದೆ ನಾನು.
ಹೋಗಿಲ್ವಾ? ಹೋಗಿಲ್ವಾ?
ವರ್ಷ ವರ್ಷ ಹೋಯ್ತಾರೆ, ವರ್ಷ ವರ್ಷ ಹೋಯ್ತಾರೆ, ನಾಳೆಗ್ ಹೋಯ್ತಾರೆ.
ನಾಳೆ ಬೆಳಿಗ್ಗೆ.
ಈ ವರ್ಷನೂ ಹೋಗಿದೆ.
ನಾಳೆಗೂ ಹೋಗಿದ್ದೀನಿ ಸ್ವಾಮಿ ಕಳ್ಸ್ಕೊಡಕ್, ನೀನು ಹೋಗ್ಲೇಬೇಕಲ್ವಾ?
ಸರಿ ಸ್ವಾಮಿ, ಹೋಗಿಲ್ವಾ ನೀವು?
ಹೇಳ್ತಾ ಇದ್ದೀನಿ ಕಳ್ಸ್ಕೊಡಕ್ ನೀನು ಅಂತ.
ಅಲ್ಲ, ಒಂದ್ಸಲನೂ ಹೋಗಿಲ್ವಾ ಅಂತ ಚಿಕ್ಕದ್ರಿಂದ?
ಹೋಗಿದೆ, ಧರ್ಮಸ್ಥಳ ಹೋಗಿದೆ, ಕುಕ್ಕೆ ಸುಬ್ರಹ್ಮಣ್ಯ ಹೋಗಿದೆ.
ಅಲ್ಲಿ ಹೋಗಿದ್ವಿ. ಹ್ಮ್, ಇನ್ನೇನ್ ಕೇಳಿ ಸ್ವಾಮಿ.
ಅಲ್ಲ, ಈಗ ಈಗ ತಾನೇ ಸಪೋಸ್ ಚಾಮುಂಡಿ ಬೆಟ್ಟನ ಹೋಗಿ ಬಂದ್ರೆ.
ಕೇಳಿ ಸ್ವಾಮಿ.
ಬಿಡಿ ಸ್ವಾಮಿ. ನೀವು ಹೋಗಿದ್ದೀರಿ.
ಮುಗಿತಾ?
ಮುಗೀತಪ್ಪ.
ಕ್ವಶನೇ ಖಾಲಿ ಆಗುತ್ತೆ.
ಇಂಥ ಕಡೆ ಅಂತ ಎಲ್ಲಿ ನಾನು ಹೇಳ್ತೀನಿ ಹೋಗಿದ್ದೀನಿ.
ಇಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ನಾವು ಆ, ಮನು ಸ್ವಾಮಿ ಮನೆಗೆ ಹೋದ್ವಿ. ಯಾಕಂದರೆ ಅಲ್ಲೂ ಅವರು ಕೂಡ ಮಾಲೆ ಹಾಕ್ಸ್ಕೊಂಡಿದ್ರಲ್ಲ, ಹಾಗಾಗಿ ಅಕ್ಕನೂ ಕೂಡ ಕರೆದಿದ್ರು. ಅಲ್ಲಿಗೆ ಬಂದ್ವಿ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಅವ್ರು ಆಲ್ರೆಡಿ ಅನ್ನಪ್ರಸಾದ ಎಲ್ಲ ತೊಗೊಂಡು ಎಲ್ಲ ಆಗಿತ್ತು. ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡ್ರು. ಅಲ್ಲೂ ಕೂಡ ಸ್ವಲ್ಪ ಊಟ ಮಾಡಿಕೊಂಡು ನಾವು ಹಾಗೆಯೇ ಪುನಃ ಇಲ್ಲಿಗೆ ಬಂದ್ವಿ ಯಶು ಮನೆಗೆ. ಆ, ಯಶು ಸ್ವಾಮಿ ಮನೆ ಬಿಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾವು ಹಾಗೆ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ.
ಎಲ್ಲ ತೆಗ್ಬಿಡಿ ಈಗ.
ಒಂದೊಂದ್ ಊರಲ್ಲಿ ಒಂದೊಂದ್ ತರ ಶಾಸ್ತ್ರ.
ಈ ಪ್ಯಾಂಟ್ ಪ್ಯಾಂಟ್ ಹಾಕ್ಬಿಡಿ.
ರೀ ಆಡ್ರಿ, ಸಾಂಗ್ ಆಡ್ತೀನಿ ಅಂದ್ರಲ್ಲ, ಇಲ್ಲೇ ಬುಕ್ ಇಟ್ಕೊಂಡ್ ನಿಂತಿದ್ರ ನೀನ್ ಆಡ್ಸಿ ಆಡ್ರಿ.
ಹಂಗೆ ಎತ್ಕೊತೀನಿ.
ಒಂದೇ ಸಾಕಾ ಶರ್ಟು?
ಹಂಗೆ ಎತ್ಕೊ. ಎತ್ಕೊಬಿಡಿ ಜನ.
ಇದೆಲ್ಲ ಕ್ಲೀನ್.
ಸ್ವಾಮಿಯೇ, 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 ಅಯ್ಯಪ್ಪ, ಸ್ವಾಮಿಯಪ್ಪ, ಅಯ್ಯಪ್ಪ, ಶರಣಮಪ್ಪ, ಅಯ್ಯಪ್ಪ, ದೇವಪ್ಪ, ಅಯ್ಯಪ್ಪ, ರಾಜನೇ,
ರಾಜಕುಮಾರನೇ,
ರಾಜಾಧಿರಾಜನೇ,
ರಾಜಕುಮಾರನೇ,
ರಾಜಕುಮಾರನೇ,
ರಾಜಾಧಿರಾಜನೇ,
ರಾಜಕುಮಾರನೇ,
ರಾಜಾಧಿರಾಜನೇ, ಅಯ್ಯಪ್ಪ, ಸ್ವಾಮಿಯೇ, ಅಯ್ಯಪ್ಪ, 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 ಸ್ವಾಮಿಯೇ, ಅಯ್ಯಪ್ಪ, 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 ಸ್ವಾಮಿಯೇ,
ಸ್ವಾಮಿಯೇ, ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ, ಪಂಪಾವಾಸ, ಪಂದಳ ರಾಜ, ಪಂಪಾ ಶಿಶುವೆ, ಸ್ವಾಮಿಯೇ, ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ, ದೇವಪ್ಪ, ಬರ್ತೀವಪ್ಪ, ಕೈಗೋಳಪ್ಪ, ಕೊಳ್ಳಿ ಬಿಡಪ್ಪ, ನುಗ್ಗಿ ಬಿಡಪ್ಪ, ಗುರುವೆಂ ಗುರುವೆ, ಗುರುವಾಯಪ್ಪ, ಸ್ವಾಮಿಯೇ, ಅಯ್ಯಪ್ಪ, ಭೂಲೋಕನಾಥನೇ,
ಭೂಮಿ ಪ್ರಪಂಚನೇ, ಭೂಮಿ ಪ್ರಪಂಚನೇ,
ಭೂಲೋಕನಾಥನೇ, ಭೂಮಿ ಪ್ರಪಂಚನೇ,
ಭೂಲೋಕನಾಥನೇ, ಭೂಲೋಕನಾಥನೇ, ಅಯ್ಯಪ್ಪ, ಸ್ವಾಮಿಯೇ, ಅಯ್ಯಪ್ಪ, ಅಯ್ಯಪ್ಪ,
ಭೂಮಿ ಪ್ರಪಂಚನೇ, ಸ್ವಾಮಿಯೇ, ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮ್ಮಪ್ಪ, ಬಂದೇವಪ್ಪ, ಬರ್ತೀವಪ್ಪ, ಸ್ವಾಮಿಯೇ, ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮ್ಮಪ್ಪ, ಬಂದೇವಪ್ಪ, ಬರ್ತೀವಪ್ಪ, ಕರ್ಕೋಳಪ್ಪ, ಕೊಳ್ಳಿ ಬಿಡಪ್ಪ, ನೂಕಿ ಬಿಡಪ್ಪ, ಗುರುವಿನ್ ಗುರುವೇ, ಗುರುವಾಯಪ್ಪ, ಸ್ವಾಮಿಯೇ, ಬರ್ತೀವಪ್ಪ, ಕರ್ಕೋಳಪ್ಪ, ಕೊಳ್ಳಿ ಬಿಡಪ್ಪ, ನೂಕಿ ಬಿಡಪ್ಪ, ಗುರುವಿನ್ ಗುರುವ.
ಅಯ್ಯಪ್ಪ, ಸ್ವಾಮಿಯೇ, ಅಯ್ಯಪ್ಪ, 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 ಅಯ್ಯಪ್ಪ,
ಸರಿ ಅಂತ ಹೇಳಿ ಅವರು ಹೊರಟರು, ನಾವು ಕೂಡ ಹೊರಟ್ವಿ. ಹಾಗೆ ಮಾರ್ನಿಂಗ್ ಹಿರ್ಮುಡಿ ಇತ್ತು. ಅಂದರೆ ಬೆಳಗ್ಗೆನೇ ಆಗಿದ್ರೆ ನಮಗೆ ಬರೋಕ್ಕಾಗ್ತಿರ್ಲಿಲ್ವೇನೋ, ಆದರೆ ಸ್ವಲ್ಪ ಲೇಟಾಗಿ ಆಯಿತು. ಅಂದರೆ ಎಂಟು ಗಂಟೆ ಮೇಲೇ ಹಿರ್ಮುಡಿ ಆಗಿದ್ದರಿಂದ ನಾವು ಕೂಡ ಬಂದ್ವಿ. ಆ, ಇಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಇದನ್ನು ಮುಗಿಸ್ಕೊಂಡು ಆ, ನಾವು ಅವರು ಹೊರಟರು, ಅವ್ರನ್ನ ಕಳಿಸ್ಬಿಟ್ಟು ಹಾಗೆ ನಾವು ಕೂಡ ಹೊರಟ್ವಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಶಬರಿಮಲೆ ವಿಡಿಯೋ ಇರ್ಬೋದು, ಹಾಗೆ ನಮ್ಮ ಹುಡುಗರು ಫನ್ ವಿಡಿಯೋ ಇರ್ಬೋದು, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you.